ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾರಾಯಿ ಸೀಸೆಯಲಿ
ಇದು ದೇವಸ್ಥಾನ. ಆ ನಾನು ಇಲ್ಲಿಗೆ ಏಕೆ ಬಂದೆ? ಹೋಗಲಿ, ದೇವಸ್ಥಾನ ಅಂದರೆ ಒಳಗೆ ದೇವರಿರಬೇಕಲ್ಲ. ಹೌದು ಹೌದು, ಇದು ಇರಲೇಬೇಕು ದೇವರು. ಏ ದೇವರೇ, ಈ ದೇವರಿಗೊಂದು ಹೆಸರಿರ್ಬೇಕಲ್ಲ. ಆ ಇವನ ಹೆಸರು ಏನಿರಬೇಕು ಅದನ್ನು ನಾನು ಕೇಳಲೇಬೇಕು. ಏ ದೇವರೇ, ಹೆದರಬೇಡ, ನಾನು ನಿನ್ನ ಫ್ರೆಂಡ್ ಸೂರ್ಯ ಬಂದೇನಿ. ನಿನ್ನ ಹೆಸರೇನು? ಹಪ್ ಪಾಪ ಮಲಗಿರಬೇಕು ಅಂತ ಕಾಣ್ತದೆ. ತಪ್ಪು ತಪ್ಪು. ಏ ದೇವರೇ, ಎಲ್ಲರೂ ರಾತ್ರಿ ಮಾಡಿ ನಿದ್ದೆ ಮಾಡಿದ್ರೆ ನೀನು ಹಗಲೇ ಮನೆಗೆ ಹೋದ. ಬೇಡ ಬೇಡ, ತಪ್ಪು. ಎದ್ದೇಳಲೇ, ಎದ್ದು ಬಾರಲೇ ಹೊರಗೆ. ನಿನಗೀ ಸ್ವಲ್ಪ ವಿಷಿ ಕೊಡ್ತೀನಿ, ಕುಡಿಯುವಂತೆ ಬಾ. ಬಾರಲೇ ಎದ್ದು ಹೊರಗೆ. ಬರದಿಲ್ಲ ಬಿಡು. ಹೇಳಿ ನನ್ನ ಮಗನೇ, ನನ್ನ ಹತ್ತಿರ ಬಂದು ವಿಷಿ ಕುಡಿದು ಹೋಗುವಷ್ಟು ತಾಕತ್ತು ನಿನಗಿಲ್ಲ ಅಂದ್ರ ನೀನೊಬ್ಬ ದೇವರ. ಸರಿ, ಹೊಟ್ಟೆ ತುಂಬ ತಿನ್ಬೇಕು, ಕಣ್ ತುಂಬ ನಿದ್ದೆ ಮಾಡಬೇಕು. ಅಂದಾಗಲೇ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗೋದು. ಹೌ ಕುಡಿಬೇಕು, ಕುಡಿದು ಮಕ್ಕ ಮಕ್ಕ.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳ ನನ್ನ ದೇಹ ಹೀರಿದಳು.
ಅಯ್ಯೋ ಅಯ್ಯೋ ಪಾಪಿ, ಯಾರು ನೀನು? ನನಗೇಕೆ ಗುಂಡು ಹಾಕಿದೆ? ಅಯ್ಯೋ ಪೂಜಾರಿ, ಯಾರಿವನು? ನನಗೆ ಮೋಸವಾಯಿತು. ಅಯ್ಯೋ ನೋವು, ಅಪ್ಪ ದೇವರೇ, ಕಣ್ತೆರೆದು ನೋಡಪ್ಪ, ನನಗೆ ಗುಂಡು ಹಾಕಿದ ಪಾಪಿ ಯಾರಂತ. ಅಯ್ಯೋ ದೇವರೇ ನನ್ನಪ್ಪ, ನನ್ನಪ್ಪ, ಅಯ್ಯೋ ದೇವರೇ ನನ್ನಪ್ಪ.
ಯಾರದು? ಏನಿದು? ಆ ಭಯಾನಕ ಧ್ವನಿ! ಇದು ಏನು ಕೂಗು? ಇದು ಯಾರ ಕೂಗು? ಆ, ಇದೇ ಧ್ವನಿ, ಇದೇ ಕೂಗು. ಹೌದು ಹೌದು, ಇದೇ ಧ್ವನಿ, ಇದೇ ಕೂಗು. ನನ್ನಪ್ಪನದೇ ಕೂಗು ಇದು, ನನ್ನ ಜನ್ಮದಾತನದೇ ಕೂಗು ಇದು. ಅಪ್ಪ, ಎಂದು ಕೇಳಲಾರದ ಕೂಗು ಹಿಂದೇಕೆ ಕೇಳಿತು ಈ ನನ್ನ ಕರಳ ಪಟಲಕ್ಕೆ? ಅಪ್ಪ, ಏನದು, ಏನಿದು, ಹೀಗೇಕಾಯಿತು? ಇಪ್ಪತ್ತೈದು ವರ್ಷಗಳಿಂದ ಎಂದು ಕೇಳಲಾರದ ಕೂಗು ಹಿಂದೇಕೆ ಕೇಳಿತು ನನ್ನ ಕರಳ ಪಟಲಕ್ಕೆ? ಹೌದು ಹೌದು, ಆ ಕೂಗು ನಿಂದೆ. ಆ ಕೂಗು ಕೇಳಿದ ಅಕ್ಷಣ ನನ್ನ ಕರಳ ಕತ್ತರಿಸಿ ಹಾಕಿದಂತಾಯ್ತಲ್ಲಪ್ಪ, ನನ್ನ ಕರಳ ಕತ್ತರಿಸಿ ಹಾಕಿದಂತಾಯ್ತು. ಅಪ್ಪ, ನನ್ನಪ್ಪನ ಎದೆ ಗುಂಡಿಗೆ ಗುಂಡು ಹಾಕಿ ಕೊಂದ ಆ ಕೋಳಿಯನ್ನು ಕಡದ ಚೆಲ್ಲಬೇಕೆಂದು ಕೈಯಲ್ಲಿ ಖಡ್ಗವನ್ನು ಹಿಡಿದರು. ಕಿತ್ತಾಡಿದ ಕಾಣಿಸಲಾರ ಕೊಲೆಗಾರ. ಆ ಕೊಲೆಗಾರ ಎಂತ ದಿಗ್ಬಂದಲ್ಲಿ ಅಡಿಗೆ ಕೂತಿರಬೇಕು? ಇಲ್ಲ ಇಲ್ಲ, ಬಿಡೋದಿಲ್ಲ. ಎಂತ ಹುತ್ತದಲ್ಲಿ ಅಡಿಗೆ ಕೂತಿರುವ ಕೆಟ್ಟ ಸರ್ಪವಾದರೂ ಬರೇ ಹುತ್ತವನ್ನು ಬಗೆದು ಹಾಕಿ ಸುಟ್ಟಾಕಿ ಬಿಡುವೆ.
ಸೂರ್ಯ, ಯಾರನ್ನ ಸುಟ್ಟು ಹಾಕ್ತೀಯ ಸೂರ್ಯ?
ಕೆಟ್ಟ ಕೃತಿಗಳನ್ನು ಮಾಡಿ ಹೇಡಿಯಂತೆ ಅಡಿಗೆ ಕುಳಿತಿರುವ ಕೆಟ್ಟ ಸೂಳೆ ಮಕ್ಕಳನ್ನು ಸುಟ್ಟಾಕಿ ಬಿಡುವೆ.
ನಿನ್ನಂಥವನಿಗೆ ಕೆಟ್ಟ ಕೃತಿಗಳನ್ನ ಮಾಡಿದವರು ಯಾರು?
ಅವನು ಯಾರೇ ಆಗಿರಲಿ, ಅದು ನನಗೆ ಸಂಬಂಧಪಟ್ಟ ವಿಷಯ.
ಅಂದ್ರೆ ನನಗೆ ಸಂಬಂಧ ಇಲ್ವೇ? ನೀ ನನ್ನನ್ನು ಮನಸಾರಿ ಪ್ರೀತಿ ಮಾಡಿದೀಯ, ನನಗೆ ಇಂಥ ಮಾತನ್ನ ಹೇಳ್ತಾ ಇದೆಯಲ್ಲ, ಇದು ಪ್ರೀತಿಯ ರೀತಿಯಲ್ಲ ಸೂರ್ಯ.
ರೀತಿ ನೀತಿ ಪ್ರೀತಿ ಜಾತಿ ಇಂಥ ಗೊಡ್ಡ ಶಬ್ದಕ್ಕೆ ನನ್ನ ಹತ್ತಿರ ಉತ್ತರವಿಲ್ಲ. ಇನ್ಯಾಕೋ ನನ್ನ ಮೂಡು ಸರಿಯಾಗಿಲ್ಲ, ನಿನ್ನನ್ನು ಹೋಗಿಬಿಡು.
ಸೂರ್ಯ, ಅಂದು ನನ್ನ ಕನಸಿನಲ್ಲಿ ಬಂದು ಕಾಡಿ ನಿನ್ನ ಪ್ರೀತಿಯ ಹುಚ್ಚನ್ನು ಹಿಡಿಸಿ ಈ ನನ್ನ ಬಾಳಿಗೆ ನೀನೇ ಸ್ಫೂರ್ತಿಯಾಗಿರುವೆ.
ಲೇ, ಪ್ರೀತಿಸಿದವನ ಸೂರ್ತಿ ಅಂತ ತಿಳಿದುಕೊಂಡದ್ದು ನಿನ್ನ ಹುಚ್ಚು ಹುಚ್ಚುತನ. ಪ್ರೀತಿಸಿದವ ಬರೋದಿಲ್ಲ ನಿನಗೇನು ದೊಡ್ಡ ಕೀರ್ತಿ. ಏ, ಇಷ್ಟಕ್ಕೂ ನೀನ್ ಯಾರು? ಇಲ್ಲಿಗೆ ಏಕೆ ಬಂದೆ?
ಸೂರ್ಯ, ನಾನು ಯಾರು, ನಾನು ಯಾಕೆ ಇಲ್ಲಿಗೆ ಬಂದೆ ಅನ್ನೋದು ನಿನಗ್ ಗೊತ್ತಿಲ್ವಾ? ಅಷ್ಟೇ ಅಲ್ಲದೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಹುಚ್ಚು.
ಏ, ನಿನ್ನ ಸ್ವಪ್ನ ಕನಸು ಮನಸ್ಸಿನಲ್ಲಿ ನಾನೇಕೆ ಬರ್ತಿದ್ದೇನೆ? ಏ, ಎಲ್ಲಿದೆ ಆ ನಿನ್ನ ಪ್ರೀತಿ ಪ್ರೇಮ? ಏ, ಯಾವಳಿದ್ದವಳು? ಒಬ್ಬನನ್ನು ಪ್ರೀತಿಸಿ ಹಬ್ಬ ಮಾಡಿದವಳು.
ನೋಡಿ, ಮತ್ತೊಬ್ಬರ ವಿಷಯ ನನಗೆ ಬೇಕಾಗಿಲ್ಲ. ನೀವು ನನಗೆ ಬೇಕು ಅಷ್ಟೇ. ನಿಮ್ಮನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಸೂರ್ಯ, ನನಗಿಲ್ಲ. I love you Surya, I love you.
ಬೇಡ ಬೇಡ ಮೈತ್ರ, ಬೇಡ. ಏ ಕಳ್ಳಿ, ನಿನ್ನ ಕಳ್ಳಗತ್ತು ನನಗೆ ಗೊತ್ತಾಗ್ಲಿ ಅಂತಿದ್ರುಯಾ? ಹಾ, ಇರ್ಲಿ, ಗೊತ್ತಾಯ್ತು. ನೀನೇನು ಮನೆಗೆ ಹೋಗು, ನಾನು ಸ್ವಲ್ಪ ಬೇರೆ ಕೆಲಸ ಇದೆ, ನಾನು ಹೋಗುತ್ತೇನೆ.
ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿದ್ರೆ ಎಲ್ಲಿಗ್ರಿ ಹೋಗ್ತೀರಾ? ನೋಡಿ, ಇವತ್ತು ನೀವು ನನ್ನ ಬಿಟ್ಟು ಎಲ್ಲಿ ಹೋಗೋ ಹಾಗಿಲ್ಲ.
ಏ, ಹಾಗಂದ್ರೆ ನೇ ಹುಚ್ಚಿ?
ಹೌದು, ನಾನು ಹುಚ್ಚಿನಿ. ಈ ನಿಮ್ಮ ಪ್ರೀತಿಯಲ್ಲಿ ನಾನು ಹುಚ್ಚಿ. ನೋಡಿ, ಇವತ್ತು ನಿಮಗೋಸ್ಕರ ನಾನೇ ನನ್ನ ಕೈಯಾರಿ ಸ್ವೀಟ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನ ನೀವು ತಿನ್ಲೇಬೇಕು. ಒಂದ್ ನಿಮಿಷ ಇರಿ. ಬಾ ಸೂರ್ಯ, ನಿನಗೋಸ್ಕರ ನಾನು ತಂದಿರೋ ಸ್ವೀಟ್ ಅನ್ನ ತಿನ್ನುವಂತೆ ಬಾ.
ಮೈತ್ರ ಮೈತ್ರ, ಇದು ಯಾವ ಜನ್ಮ ಋಣ ಬಂದವೋ, ಇದು ಎಂತ ಚಿತ್ರ ಸಂಬಂಧವೋ ತಿಳಿಯದಾಗಿದೆ. ನಾನು ಹುಟ್ಟಿ ಇಟ್ಟು ದೊಡ್ಡವನಾದರೂ ಹೊತ್ತು ಹೆತ್ತವರನ್ನು ತುತ್ತು ಕಾಣದ ಈ ಕಡು ನಿರ್ಭಾಗ್ಯವಂತನಿಗೆ ಇನ್ನಿಂದ ನಿನ್ನಿಂದ ಮಾತಾಪಿತರ ಸೋದರ ಸೋದರಿ ಬಂಧು ಬಾಂಧವರ ಪಾಲಿನ ಭಾಗ್ಯದ ತುತ್ತು ನೀ ತಿನಿಸಿವೆ ಅಂದ ತಕ್ಷಣ ನನ್ನ ಹೊಟ್ಟೆ ತುಂಬಿದಂತಾಯ್ತು ಮೈತ್ರ, ನನ್ನ ಹೊಟ್ಟೆ ತುಂಬಿದಂತಾಯ್ತು.
ನೋಡಿ, ಹಾಗೆಲ್ಲ ಹೇಳ್ಬಾರ್ದು. ಮೊದಲು ಆ ಸಿಹಿಯನ್ನ ಹೊಟ್ಟೆ ತುಂಬಾ ತಿನ್ನಿ. ಬನ್ನಿ. ಹೌದು, ಹೇಗಿದೆ ನಾನ್ ತಂದಿರೋ ಸಿಹಿ?
ಮೈತ್ರ, ಅಮೃತವತ್ತು ಸಿಹಿಯಾಗಿದೆ, ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ.
ಒಂದ್ ನಿಮಿಷ ಸೂರ್ಯ.
ಅಯ್ಯೋ ಉರಿ ಅಮ್ಮ, ಅಯ್ಯೋ ಉರಿ, ಸಂಕಟ, ನೋವು, ಅಯ್ಯೋ ಅಮ್ಮ.
ಸೂರ್ಯ, ನೀ ಸತ್ತ ಮೇಲೆ ತಿಳಿಯುತ್ತದೆ ಈ ಮೈತ್ರ ತಿನ್ಸಿದ್ದು ಸಿಹಿ ಅಲ್ಲ, ವಿಷದ ತುತ್ತು ಅಂತ. ಅದು ನಿಜ. ಆವತ್ತು ನನ್ನ ಕೈಯಿಂದ ನಿನ್ನ ಕಾಲು ಹಿಡಿದು ತಪ್ಪಾಯ್ತು ಅಂತ ಕೇಳಿಸ್ಕೊಂಡಿಲ್ಲ. ಇವತ್ತು ನೋಡು ಹೇಗೆ ಬಿದ್ದು ಸಾಯ್ತಾ ಇದೀಯಾ ಅಂತ. ಅಬ್ಬಾ, ನನ್ನಣ್ಣನಿಗೆ ನಾನು ಕೊಟ್ಟಿರೋ ಮಾತು ನಡೆಯಿತು. ಹೇಗಾದ್ರೂ ಮಾಡಿ ಇಲ್ಲಿಂದ ಪಾರಾಗಿ ಹೋಗ್ಲೇಬೇಕು. ಬೆಂಕಿನೇ ಸತ್ತು ಹೋದ್ಮೇಲೆ ಇವನ ಹೆಣಕ್ಕೆ ಮಣ್ಣು ಕೊಡೋರು ಯಾರು? ಬೆಂಕಿ ಸೂರ್ಯನೇ ಸತ್ತು ಹೋದ.
ಏ ಮೈತ್ರಿ, ಮೈತ್ರ, ಮೋಸವಾಯ್ತು ಮೈತ್ರ, ಮೋಸವಾಯ್ತು. ಹೇ, ನೀನು ಹೆಣ್ಣಲ್ಲ ಕಣೆ, ಎಮ್ಮಾರಿ ನರ ರಾಕ್ಷಸಿ. ಹೇ ನಿನ್ನ, ಏ ನಿನ್ನ ಸುಮ್ಮನೆ ಬಿಡುವುದಿಲ್ಲ.
ಸೂರ್ಯ, ನೀ ಸತ್ತ ಮೇಲೆ ತಿಳಿಯುತ್ತದೆ ಈ ಮೈತ್ರ ಯಾರು ಅಂತ. ಹೌದು, ನಮ್ಮ ಅಣ್ಣನಿಗೆ ವಿಷಯವನ್ನ ತಿಳಿಸಿ ಅವನ ದೃಷ್ಟಿಯಲ್ಲಿ ನಾನು ಒಳ್ಳೆಯವಳಾಗಿ ಬಾಳಬೇಕು. ನೀನೇ ಸತ್ತು ಹೋದ್ಮೇಲೆ ನಿನ್ನ ಹೆಣಕ್ಕೆ ಯಾರು ಮಣ್ಣು ಹಾಕ್ತಾರೋ? ಇಲ್ಲಿ ಯಾರು ಇಲ್ಲ. ಆದಷ್ಟು ಬೇಗ ನಾನಿಲ್ಲಿಂದ ಓಡಿ ಹೋಗಿ ಪಾರಾಗ್ಲೇಬೇಕು.
ಹೇ ಮೈತ್ರ, ಲೇ ಮೈತ್ರಿ, ಸತ್ತು ಹೋದಿ ಅಂತ ತಿಳಿದ್ರಿವಿಯಾ? ಆತ್ಮದಲ್ಲಿ ವಿಷದ ಹೊಂಡವನ್ನು ತುಂಬಿಕೊಂಡು ಪ್ರೀತಿ ಪ್ರೇಮ ಎಂಬ ಸೂತ್ರದಿಂದ ನನ್ನ ಮನ ಮನನೆಂಬಿಸಿ ಹೆಣ್ಣಿನ ರೂಪದಲ್ಲಿ ಬರು ಬಂದು ನಿನ್ನ ಯೌವನ ದೀದಿ ತೀರಿಸಿಕೊಂಡ ನಂತರ ರಕ್ತ ಕಕ್ಷಿ ಪ್ರಾಣ ತೆಗೆಯಲು ಹೊಂಚ ಹಾಕಿದ ನರರಾಕ್ಷಸಿ
ಸೂರ್ಯ, ನೀನು ನೀನು
ಸತ್ತು ಹೋದಿ ಅಂತ ತಿಳಿದ್ರಿವಿಯಾ?
ನಿನ್ನ ಸರ್ವ ಅಂಗಾಂಗಗಳಲ್ಲಿ ಬಟ್ಟೆ ಬಿಚ್ಚಿ ಬಟ್ಟಲೆಯಾಗಿ ನನ್ನೊಡನೆ ಕಾಮಲ್ ತೀಟಿ ತೀರಿಸಿಕೊಂಡ ನಂತರ ನನಗೆ ವಿಷ ಹಾಕಲು ಕೊಲ್ಲಲು ಪ್ರಯತ್ನ ಪಟ್ಟ ಸೂಳೆ ಲೇ ಮೈತ್ರಿ, ಹೂ ಕೊಡ ಗಿಡವು ಎಂದಾದರೂ ಮುಳ್ಳು ಕೊಡಬಹುದೇ? ಪ್ರೀತಿಸಿದರು ಎಲ್ಲರೂ ನಿನ್ನ ಹಾಗೆ ವಿಷ ಹಾಕಿ ಕೊಲೆ ಮಾಡಬಹುದೇ? ಲೇ ಮೈತ್ರಿ, ಈ ಪೃಥ್ವಿನೇ ಫುಟ್ಬಾಲ್ ಅಂತ ಒದ್ದು ಉಳುವಟ ಸೂರ್ಯ, ಈ ಸೂರ್ಯ ನನ್ನಂತವನ ಪ್ರಾಣವನ್ನು ನಿನ್ನ ಯಾತಗಬಾರದ ನಿನ್ನಂತ ಹುಚ್ಚು ಕೈ ಹುಚ್ಚು ಹುಡುಗಿ ಕೈಲಿ ಕೊಡಲೇ. ಲೇ ಬಂಡ ಧೈರ್ಯ ಬಾಮಿನಿ, ನಾನು ಸತ್ತು ಹೋದೆ ಅಂತ ಎಷ್ಟೊಂದು ಸಂತೋಷದಿಂದ ನಗುತ್ತಿರುವೆಲ್ಲ. ಏ ಈಗ ನಗು. ಲೇ ನೀನು ನಗುವುದಿಲ್ಲ, ಹಾಗಾದ್ರೆ ನೀನು ಸಾಯಲೇಬೇಕು.
ಬೇಡ ಸೂರ್ಯ, ದಯವಿಟ್ಟು ನನ್ನ ಕೊಲ್ಬೇಡ. ನೋಡು, ನನ್ನ ಕ್ಷಮಿಸ್ಬಿಡು. ನಾನು ಮಾಡಿದ್ದು ನಿಜವಾಗ್ಲೂ ದೊಡ್ಡ ತಪ್ಪು. ದಯವಿಟ್ಟು ನನ್ನ ಬಿಟ್ಬಿಡು ಸೂರ್ಯ.
ಏ ಕ್ಷಮಿಸು, ಏನಂದ ಕ್ಷಮಿಸಲಿ ಹೇಳು. ಒಲ್ಲೆ ಒಲ್ಲೆನೆಂದರು ಒತ್ತಾಯದ ಓಡಿ ಬಂದು ಅಪ್ಪಿಕೊಂಡು ಮುತ್ತು ಕೊಟ್ಟವಳೆಂದ ಕ್ಷಮಿಸಲು. ಪ್ರೀತಿಸದೆಲ್ಲ ಎಂದರೆ ಪ್ರಾಣ ಕಳೆದುಕೊಳ್ಳ ಎಂಬ ಒತ್ತು ಕದರು ಕರೆದು ಹೆಣ್ ತಾಯಿ ಪ್ರೀತಿ ತಂದೆ ಪ್ರೀತಿ ಸತಿಗಿರೋ ಸದ್ಗುಣವನ್ನು ತೋರಿಸಿ ಅತ್ತು ಕರೆದು ವಿಷದ ತುತ್ತು ಬಾಯಲ್ಲಿಟ್ಟು ರಕ್ತ ಕಕ್ಕಿಸಿ ಪ್ರಾಣ ತೆಗೆಯಲು ಹೊಂಚಾಕಿದ ನನ್ನ ರಾಕ್ಷಸಿ ಎಂದು ಕ್ಷಮಿಸಲಿ. ಏ ನಂದ ಕ್ಷಮಿಸಲಿ. ಬಾಯಿ ಬಿಚ್ಚಿ ಹೇಳಲೇ ಬಟ್ಟಲ ಗಂಡಿನ ಜಿಟ್ಟೆ, ನೀ ಮಾಡಿದ ಕೃತಿಯನ್ನು ಕಂಡರೆ ಕತ್ತಲು ರಾತ್ರಿಯನ್ನಾಗಿ ಕಳಿಸಿಬಿಡುತ್ತೆ ನನ್ನ ಅಂತರಾಳದಲ್ಲಿ. ನಿನ್ನ ಕರಳನ್ನೇ ಕತ್ತರಿಸಿ ತುಂಡೆ ತುಂಡರಿಸಿ ಚೆಲ್ಲೆಂದರು. ಆದರೆ ಏನು ಮಾಡುವುದು? ಇದು ನಿನ್ನ ಸ್ವಂತ ಬುದ್ಧಿಯಿಂದ ಮಾಡಿದ ಕೆಲಸವಲ್ಲ, ಇದು ಯಾರ ಕೆಲಸ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಲೇ, ನಿನ್ನ ಮೈ ಮುಟ್ಟದೆ ನಿನ್ನ ಪ್ರಾಣ ತೆಗೆಯಬಲ್ಲೆ, ಆದರೆ ಏನು ಮಾಡುವುದು? ಹೆಣ್ಣ ಬಾಲಿ. ಮೈತ್ರ, ಗಂಡಿನ ಹೃದಯ ಸುಟ್ಟದ ಸುಣ್ಣದ ಹರಳಿನಂತೆ, ಹೆಣ್ಣೆಂಬುದು ನೀರಿದ್ದಂತೆ. ಸುಟ್ಟದ ಸುಣ್ಣದ ಹರಳಿಗೆ ನೀರು ಹಾಕಿದ ಹಾಗೆ ಹೇಗೆ ಅರಳುವುದು ಹಾಗೆ ಹೆಣ್ಣಿನ ಮಾತಿ ಗಂಡು ಮರಳಾಗಿ ಬೆನ್ನತ್ತುವುದು ಸ್ವಾಭಾವಿಕ. ಪ್ರತಿ ಒಂದು ಹೆಣ್ಣು ನಿನ್ನಂತೆ ವಿಷ ಹಾಕಿ ಕೊಲೆ ಮಾಡುತ್ತಾ ಹೋದರೆ ಬೇಡ ಬೇಡ, ಈ ಇಂದು ಮುಂದಾದರೂ ಈ ಮೋಸ ವಂಚನೆಯನ್ನು ಬಿಟ್ಟು ಒಬ್ಬನಿಗಿದ್ದು ಹಬ್ಬ ಮಾಡಕಲಿ ಬರ್ತೇನೆ. ಲೇ ಮೈತ್ರಿ, ಮತ್ತೊಮ್ಮೆ ಏನಾದರೂ ಈ ಸೂರ್ಯನ ಸುತ್ತಮುತ್ತ ನೀ ಸುಳಿದಾಡದ್ರಿ ನಿನ್ನ ಸತ್ತ ಬಿದ್ದ ಹೆಣ ಸಹ ನಿನ್ನ ಮನೆ ಮುಟ್ಟುವುದಿಲ್ಲ. ನಿನ್ನ ಅಣ್ಣ ಸಾಯುವವರೆಗೆ ಹುಡುಕಿದರು ಕೊಲೆ ಕೊಲೆಗಾರ ಯಾರು ಅಂತ ಪತ್ತೆ ಹತ್ತುವುದಿಲ್ಲ. ನೆನಪಿನಲ್ಲಿಟ್ಟುಕೋ. Good bye.
ನಿಜ, ಸೂರ್ಯನನ್ನ ಕೊಲೆ ಮಾಡಲು ಹೋಗಿ ನಾನು ಎಂಥ ದೊಡ್ಡ ತಪ್ಪು ಮಾಡ್ಬಿಡ್ತಾ ಇದ್ದೆ. ನಿಜವಾಗ್ಲೂ ಅವನು ನನ್ನನ್ನು ಮನಸಾರೆ ಪ್ರೀತಿಸ್ತಾ ಇದ್ದ. ಅವನಿಗೆ ಈ ನನ್ನ ದೇಹವನ್ನು ಅರ್ಪಿಸಿದ್ದನ್ನ ಮರೆತು ನಾನು ಇಂಥ ಪಾಪ ಕೆಲಸಕ್ಕೆ ಕೈ ಹಾಕ್ಬಿಟ್ಟೆ. ಇಲ್ಲ, ಅವನಲ್ಲಿ ನಾನು ತಪ್ಪಾಯ್ತು ಅಂತ ಕ್ಷಮೆ ಕೇಳಿ ಈ ನನ್ನ ಜೀವನ ದಾರಿನ ನಾನು ಕಂಡುಕೊಳ್ಳೇಬೇಕು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಗದೀಶ್ವರ ದೀನ ಬಂಧುರ, ಜಯ ಜಗದೀಶ್ವರ ದೀನ ಬಂಧುರ, ಜಯವನು ಕರುಣಿಸು ಜಗದೋದ್ಧಾರ, ಜಯವನು ಕರುಣಿಸು ಜಗದೋದ್ಧಾರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಶ್ರೀ ಪಂಚಾಕ್ಷರೇಶ್ವರ ಮಹಾರಾಜ್ ಕಿ, ಶ್ರೀ ಕುಮಾರೇಶ್ವರ ಮಹಾರಾಜ್ ಕಿ, ಶ್ರೀ ಕೃಷ್ಣರಾಜರೇಶ್ವರ ಮಹಾರಾಜ್ ಕಿ. ಚೌಡವಾನಿ ನಾಲ್ಕು
ದುರ್ಗವ್ವ ನಿನ್ನ ಹಾಲು ಕುದು. ಸಲಬೇಶ್ವರ ನವತರಣ ನಾಟ್ಯ ಸಂಘಕ್ಕೆ ಸಲಬೇಶ್ವರ ನವತರಣ ನಾಟ್ಯ ಸಂಘಕ್ಕೆ
ಜೈ, ಜಯವಾಗಲಿ.
ಜಯ ಜಯ ನಮ ಪಾರ್ವತಿ
ಪಾರ್ವತಿ ಪತಿ ಹರ ಹರ ಮಹಾದೇವ್.